ಹಾಯ್ ಗಾಯ್ಸ್, ನಮಸ್ಕಾರ ಎಲ್ಲರಿಗೂ. Welcome back to Lakshmi Sutagatti YouTube channel. ಏನಪ್ಪ ಮ್ಯಾಟ್ರ್ ಅಂತಂದ್ರೆ, ಈಗ ರೀ ನಾವು ಹೊರಗಡೆ ಹೊಂಟೇವ್ರಿ. ಯಾರ್ಯಾರು ಅಂತಂದ್ರೆ ಬರ್ರಿ ತೋರಿಸ್ತೀನಿ. ಬೇಬಿ, ಹಾಯ್ ಬೇಬಿ, ಆರಾಮ?
ಹಾಂ, ಆರಾಮ ಆತು.
ಊಟ? ಕೈಗೆ ನಾವು ಬ್ಯೂಟಿ ಟಿಪ್ಸ್ ಮೇಡಮ್ ಅದಾರಿ ನಮ್ಮ ಮನ್ಯಾಗ, ಸ್ವಲ್ಪ ಹೇಳ್ಕೊಡ್ತಾಳ್ರಿ. ನಂಗೆ ಒಂಚೂರು ಬ್ಯೂಟಿ ಟಿಪ್ಸ್ ಬಗ್ಗೆ ಹೇಳ್ಕೊಟ್ರೆ ನಾನು ಒಂದು ಸ್ವಲ್ಪ ಬೆಳಗಾರ ಹಾಕಿದ್ದೆ. ಇಲ್ರಿ, ಹೊಟ್ಟೆ ಹಾಕೊಳ್ಳೋಣ್ರಿ. ಈಗ ನಾವು ಸದ್ಯಕ್ಕೆ ಎಲ್ಲಿ ಹೊಂಟಪ್ಪ ಅಂತಂದ್ರೆ ಹೇಳಿ
ಶಾಪಿಂಗ್ ಮಾಡಕ್ ಹೊಂಟೆ ಗಾಯ್ಸ್.
ಶಾಪಿಂಗ್ ಶಾಪಿಂಗ್ ಗೈಸ್. ಸ್ವಲ್ಪ ತಳಗೆ ಬಿಡಲ್ಲ ಅದು ಎಲ್ಲ.
ಎಲ್ಲ ಎಲ್ಲ ಕೊಡಿಸ್ತಾಳ, ತೊಗೊಂಬರ್ಬೇಕು ಇವತ್ತ.
ಇವತ್ತು ಇವತ್ತು ಕೊಡಿಸ್ಬೇಕು ಅನ್ಕೊಂಡೇನ್ರಿ.
ಅದಕ್ಕೆ ಎಲ್ಲ ಫೋನ್ ಸರ್ಚ್ ಮಾಡಿ ನೋಡತ್ತೀನಿ.
ಹಾಂ, ನೋಡಾಕತ್ತಾಳ್ರಿ ಗೈಸ್.
ಹ್ಞೂ
ಇವತ್ತು ಐತ್ರಿ, ಇವತ್ತೈತ್ರಿ ಬದನಿ ಗುಟ್ಟ ಇಡ್ತಾರೆ ನನಗೆ ಇವತ್ತು ಸಣ್ಣಗೆ ನುಣ್ಣಗೆ ಬೋಳ್ಸ್ಬಿಡ್ತಾರೋ ಗೈಸ್. ಈಗ ನಾವು ಮುಂದೆ ಮುಂದೆ ಹೋಗ್ತಾ ಸಿಗುವ, ಅಲ್ಲಿವರೆಗೂ ಸ್ಟೇ ಟ್ಯೂನ್ ಗೈಸ್. ನೋಡ್ರಿ, ನಾವೀಗ ಹೊಂಟೇವ್ರಿ. ಬೆಬ್ಬಿ ರೀ ನೋಡ್ರಿ, ನನಗಿನ್ನ ಬೆಳ್ಳಗದಳ್ರಿ ಗೈಸ್ ಈಕಿ. ಒಂದು ಅರ್ಧ ಕಲರ್ ಕೊಡ ನೀನ.
ಅದೇ ಕೊಡಕ್ ಬರ್ತೈತಿ.
ಹಿಂಗೆ ಮಾಡಿ ಹಿಂಗೆ ಕಿತ್ತು ಹಿಂಗೆ ಹಚ್ಬಿಡು, ಹಚ್ಕೊಂಡ್ಬಿಡ್ತೀನಿ.
ನೋಡು ಎಲ್ ಬಂತ.
ಇಲ್ಲೊಂದು ಚೂರು ಬೆಳಗದಂಗೆ ಕಾಣಕತ್ತೀರಿ, ಇಲ್ಲೆಲ್ಲ ಕರ್ರಗದೇನ್ರಿ.
ನೋಡು ಎಲ್ ಬಂತ.
ಹೋಗ್ಲಿ ಬಿಡು, ಕರ್ರಗನದೀನಿ ಗೈಸ್. ಈಗ ನೋಡ್ರಿ ಅಲ್ಲಿ ಮನೆ ಚಂದ ಕಿಲಿ ಹಾಕುವ ನೋಡ್ರಿ. ಹಿಂಗೆ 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 ಜೈಗಿ ಕ್ಯಾರ್ ಕಿಲಿ ಹಾಕ್ಬೇಕ್ರಿ. ನಿಮ್ಗೆ ಯಾವಾಗಾರ ಕಿಲಿ ಹಾಕಕ್ ಬಂದಿಲ್ಲ ಅಂದ್ರೆ ಕಲ್ಕೋರಿ, ಹಿಡ್ಕೋಬೇಕಂದ್ ನೋಡ್ರಿ.
ತೂ ಹಿಡ್ಕೊ ಇಲ್ಲ.
ಈಗ ಹಿಡ್ಕೋತಾಳ್ರಿ, ನಂಗೆ ಹಿಡ್ಕೊಳಕ್ಕಾಗಲ್ಲ, ಯಾಕಂದ್ರೆ ನನ್ನ ಕೈ ಫೋನ್ ಐತ್ರಿ ಗೈಸ್. ಇವು ಇಲ್ಲೂ ಕ್ಯಾಮ್ರಾ ಆಗೈತ್ರಿ, ಸಾರಿ ಗೈಸ್.
ಕೊಡ್.
ಕೊಡು. ಹಿಂಗೆ ರೀ ಮನೆ ರೀ, ಹಿಂಗೆ ಕಟ್ಟ ಕಟ್ಟ ಅಂತ ಕಿಲಿ ಹಾಕ್ತಾರೆ ಈಗ. ಹಿಂಗೆ ಆತ್ರಿ.
ಹ್ಞೂ
ಇಲ್ಲೊಂದು ಇದನ್ನ ಬೆಳ್ಸಿರಿ ನಾವು ಅಲೋವೆರಾ ರೀ, ಈಕಿ ಮಗ ಹಚ್ಕೋದ ಅಂತ.
ನಾನಾ ನಾನೇ ಪೇಷಂಟ್
ಹೌದು ಹೌದು ರೀ. ಎಂತ
ಒಣಗಿ ಹೊಂಟಿದ್ದು.
ಇವ್ರಿ ಇವ್ರಿ ಗೈಸ್. ಈಗ ನಾವು ಟಕ್ ಟಕ್ ಅಂತ ತಳಗಿಳ್ದೋಕೇವ್ರಿ. ನಾನು ಚಪ್ಪಲ್ ಹಾಕೊಂಡಳ್ರಿ, ಅದಕ್ಕೆ ನಾನು ರೀ ಇವ್ನ ಶೂ ಹಾಕೊಂಡನ್ರಿ. ಈಕಿನೂ ನನ್ನ ಚಪ್ಪಲ್ ಹಾಕೊಂಡಳ್ರಿ ಗೈಸ್. ಈಗ ನನ್ನ ಬ್ಯಾಗ್ ಹಾಕೊಂಡಳ್ರಿ. ಟಾಟಾ ಬಾಯ್ ಬಾಯ್ ನಡ್ರಿ.
ಹ್ಞೂ ನನ್ನ ಕಿಶೆದಾಗ ಇಟ್ಕೊಲೆ.
ನಾವೇ ಹಾಂ ಇಟ್ಕೋ, ಗಟ್ಟಿ ಇಟ್ಕೋ ಇದ. ಹಾಂ ನಡಿ
ಯಾ ಇದ್ರೊಳಗೆ ಬ್ಯಾಗ್ ಒಳಗೆ ಹಾಕದನ ಕಿಲಿ.
ಗೈಸ್. ಈಗ ನಾವು ಹಿಂಗೆ ಟುಕು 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 ಅಂತ ಹೇಳಿ ಕೆಳಗೆ ಇಳ್ಕೊಂಡು ಹೊಂಟೇವ್ರಿ ಗೈಸ್.
ಮತ್ತೆ ಎಲ್ಲಾರು ಬಿತ್ತಂದ್ರ ಅವಾಗ ಇದು ಮಾಡ್ತಾವ.
ಬರ್ರಿ ಹೋಗ್ಬೇಕ್ರಿ ಗೈಸ್. ನಾವು ಈಗ ಊರು ಊರು ಬಿಸ್ಲಾಗ ಇರ್ಲಿ ಗೈಸ್. ಆದ್ರು ಎಲ್ಲಿ ಬಸ್ಸಿಗೆ ಬಸ್ ನಡ್ಕೊಂಡು ಹೋಗ್ಬೇಕ್ರಿ
ನಡ್ಕೊಂತ ಹೋಗೋಣ ಏನು? ಬಾ.
ಗೈಸ್. ಯಾರಿಗೆ ಹೇಳಣ ನಮ್ಮ ಪ್ರಾಬ್ಲಮ್? ನಾ ಹೊಲಮಲ ಯಾಕೆ ಈ ಸದ ಮೇಗ ಈ ಸಾಂಗ್ನ ಯಾಕೆ ಹರ್ದಂತ ಗೊತ್ತೈತಿ ನಿಂಗೆ?
ಹ್ಞೂ
ನಾ ಹೊಲಮಲ ಈ ಸಾಂಗ್ ಯಾಕೆ ಹರ್ದಂತ ಗೊತ್ತೈತಿ?
ಗೊತ್ತಿಲ್ಲ.
ನಂಗೂ ಗೊತ್ತಿಲ್ಲ. ಆತ್ರಿ ಗೈಸ್ ರೀ, ಅಲ್ಲಿ ಮುಂದೆ ಸಿಗೊಂಡ್ರಿ. ಟಾಟಾ ಬಾಯ್ ಬರ್ರಿ.
ನೋಡ್ರಿ ಈಕಿ ಹೆಂಗ್ ಬರತ್ತಾಳ.
ಆರಾಮದಿರಿ?
ಹಾ ಆರಾಮದೆ.
ಹ್ಞೂ ಯಪ್ಪ ಬಿಸಿಲು ಭಾಳ ಕೆಟ್ಟದೈತ್ರಿ ಗೈಸ್.
ಹ್ಮ್
ಮೊದ್ಲ ಕರ್ಗದನ್ರಿ ಗೈಸ್, ಇನ್ನೂ ಕರ್ಗಕಂತ ಕರಿ ಚಿಂತೀರಿ, ಅದಕ್ಕೆ ನಾ ಹಿಂಗೆ ಹಚ್ಕೊಂಬರತ್ತೇನ್ರಿ ಅಷ್ಟೇ ರೀ. ಬರ್ರಿ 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 ಬರ್ರಿ, ಊಟಕ್ಕೆ ಊಟಕ್ಕೆ ಹೊಂಟೇನ್ರಿ, ಊಟಕ್ಕೆ ಊಟಕ್ಕೆ ಬರ್ರಿ ಬರ್ರಿ. ಮೂರು ಹಾಕೊಂಡು ಗೈಸ್. ಕಬ್ಬಿನ ಹಾಲು ಕುಡಿಬೇಕ್ರಿ ಗೈಸ್. ಹತ್ತತ್ತು ರೂಪಾಯಿ ರೀ. ನಾವು ಭಾಳ ಸಾವ್ಕಾರ ಇಲ್ರಿ, ಬಡವ್ರು ಅದೇವ್ರಿ, ಅದಕ್ಕೆ ಹತ್ತತ್ತು ರೂಪಾಯಿ. ನಮ್ಮ ಹಿಂಗ ರೀ ಕಬ್ಬು
ಹೇಗೈತಿ? ಚಲೋ ಐತಿ.
ರೊಕ್ಕ ಕೊಟ್ಟ ಚಲೋ ಇರಲ್ಲ
ಇದು ಇದು ಆಕ್ಚುಲಿ ಚೆನ್ನಾಗಿರೋ.
ಗೈಸ್. ಇನ್ಸಲ್ಟ್ ಆದ್ರಿ
ಹ್ಮ್
ನನ್ನ ತಲೆ ಐತ್ರಿ. ಏ ಪಟ ಪಟ ರೊಕ್ಕ ಕೊಟ್ಟು ಬರ. ಯಾಕ ರೊಕ್ಕ ಇಲ್ಲ ಅಂದ್ರೆ ಇಲ್ಲ ಇದ್ ಬಿಡ್ರಿ. ಓ ನಂದಿ ರೊಕ್ಕ ಕೊಟ್ಟು ಬಾ, ನೀ ರೊಕ್ಕ ಕೊಟ್ಟು ಬರ.
ಎಲ್ಲ ಎಲ್ಲ ಪರ್ಸ್ ಖಾಲಿ ಆಗೈತ್ ನೋಡಿಲ್ಲಿ.
ತುಂಬಿಸ್ಕೊಂಡು ಪರ್ಸ್ ಖಾಲಿ ಐತಂತೆ. ಒಂದು ಮೂವತ್ತು ರೂಪಾಯಿ ಕೊಟ್ಟು ಬರ್ಲ, ಊಟ ಹೋಗೋಣ, ಬಿಸಿಲು ಬಾ. ಕೊಡು ಕೊಡಲ್ಲ ಕೊಡು ಚೆನ್ನಾಗಂದಿ ಗೈಸ್.
I don't
ನನ್ನ ಫೋನ್ ಹೊಡೆದಿದ್ರಿ ಗೈಸ್. ತೂ
ನಿನ್ ಬ್ಯಾಂಕಿಂದೆಲ್ಲ ತೋರಿಸ್ಬಿಡು ಎಲ್ಲರಿಗೆ.
ಬ್ಯಾಡ್ರಿಪ್ಪ, ರೊಕ್ಕ ಇಲ್ರಿ ಮೊದ್ಲ, ಬಡ್ರು ಅದೇವ್ರಿ ನಮ್ಮ ಮಂದ್ಯಾಗ ರೊಕ್ಕ ಇಲ್ರಿ ಗೈಸ್. ಈಗ ಇಲ್ಲಿಂದ ಅಲ್ಲೇ ಮಟ್ಟ ಹೋಗ್ಬೇಕಂದ್ರೆ ಕುಂಡಿರ್ತೈತಿ ಗೈಸ್. ಮೂವತ್ತು ರೂಪಾಯಿನ ಕೊಟ್ಟು ಬಂದಿದ್ದೀನಿ ರೀ ಗೈಸ್. ದಾರಿನೇ ಇಲ್ಲ ಈ ಕಡೆ ಹೋಗ್ಬೇಕಾದ್ರೆ.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ಓಯ್
ಹಲೋ ಬಾಳೆ ಅಲ್ಲ ಗೈಸ್, ಕಬ್ಬಿನಲ್ಲಿ ಕುಡ್ದಕಾರ ನನಗೆ ಎನರ್ಜಿ ಬಂದೈತ್ರಿ, ಎನರ್ಜಿ.
ಬಸ್ಸಿಗೆ ಹೋಗ್ಬೇಕು ಅನ್ಕೊಂಡಿವಿ, ಅಕ್ಕೆ ಬಸ್ಸಿನ ಟೈಮಾಗ ಗೊತ್ತಿಲ್ಲ ನಮಗೆ.
ಅದಕ್ಕೆ ನಡ್ಕೊಂಡು ಹೊಂಟ್ರಿ, ನಾಯಿ ನಡ್ಕೊಂಡು ಹೊಂಟ ಬಾಬಾ ತಗೋರ ಗೈಸ್. ನೋಡ್ರಿ ಈಗ ಹೊಸ ಗೆಸ್ಟ್ ನಾವು ಮೂರು ಮಂದಿ
ಹಾಯ್ ಫ್ರೆಂಡ್ಸ್, ಟಾಟಾ. ನಾವಿಲ್ಲಿ ಶಾಪಿಂಗಿಗೆ ಹೊಂಟೇವಿ,
ಬೇಂದ್ರ ಶಾಪಿಂಗ್ ಹೊಂಟೇವ್ರಿ. ಅಲ್ಲಿ ನೋಡ್ರಿ ನಮ್ಮ ಅಂಕಲ್ ರೀ ಟಿಕೆಟ್ ಮಾಡತ್ತಾರಿ.
ನೀವು ಬರ್ತೀರಿ?
ನೀವು ತಗೋ ಗೈಸ್, ನೀವು ಬರ್ತೀರಿ ಗೈಸ್? ಗೈಸ್ ಊಟ ರೀ, ನಾಷ್ಟ ಮಾಡೀರಿ? ನಮ್ಮ ನಮ್ಮ ಅಕ್ಕ ರೀ ನಾಷ್ಟ ಮಾಡಿಸ್ತಾರಂತ್ರಿ ಈಗ ಆಗಲ್ರಿ.
ಬಾಯ್ ಬಾಯ್.
Thank you so much. Welcome back again guys. ನಾವೀಗ ಗಾಂಧಿನಗರಕ್ಕೆ ಬಂದೀವ್ರಿ.
ಡ್ಯಾನ್ಸ್ ಕ್ಲಾಸ್
ನೋಡ್ರಿ, ಇದು ಗಾಂಧಿನಗರ ರೀ. ನಾವೀಗ ಮಾಲಿಗೆ ಹೋಗ್ಬೇಕಂತ ಕರೆ ಪ್ಲಾನ್ ಹಾಕತ್ತೀವಿ ಮಾಲ್ಗೆ. ನೋಡ್ರಿ, ನಾವು ಕಿರಿ ಸಾಮ್ರಾಜ್ಯವನ್ನ ಕಟ್ಕೊಂಡ ಮಾಲ್ಗೆ ಹೋಗ್ತಾ ಇದ್ದೀವಿ ಗೈಸ್. ಗೈಸ್ ಹಾಂ ದಾಟ್ರಿ ಗೈಸ್.
ಆ ಕಡೆ ದಾಟೋಣ ಬಾ.
ನಾವೀಗ ಇಲ್ಲಿ ಬಂದ್ರೆ ಬಸ್ ಬಂತು.
ಗಾಂಧಿನಗರ ಅಂತ
ನಾವು ಗಾಂಧಿನಗರದ ಗೊತ್ತಾಗತ್ತಿಲ್ರಿ, ಯಾಕಂತಂದ್ರ ಮನ್ಯಾಗ ಈಗ ದೊಡ್ಡ ಜಗಳ ಮಾಡ್ಕೊಂಡ್ ಬಂದಿರ್ರಿ ಗೈಸ್. ಬರೀ ಜಗಳ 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 ಜಗಳದಾಗ ಜೀವನ ಮುಗಿದು ಹೋದ್ಬಿಡ್ರಿ ನಾನಂತಿ.
ಒಂದ್ ಫೈಟ್ ಆಡಿ ಬರ್ಬೇಕಿಲ್ರಿ.
ಫೈಟಿಂಗ್ ಆಡಿ ಬರ್ಬೇಕಾಗಿದ್ರಿ ಖರೆ, ಆದ್ರೆ ಹೋಗ್ಲಂತ ಸುಮ್ ಬಂದೇನ್ರಿ ಗೈಸ್. ಬರೀ ಏನ್ ಮಾಡೋದ್ರಿ, ಜೀವನಾನ ಬ್ಯಾಸರ ಆಗ್ಬಿಟ್ಟತ್ರಿ, ಬರೇ ಜಗಳನ.
ಅವು
ಏನ್ಲೋ ಮೂಡ್ ಸರಿ ಇಲ್ಲ
ನಿಮ್ ಡಿವೋರ್ಸ್ ಹೊಂಟಾಗಡ ಡಿವೋರ್ಸ್.
ಯಾಕಲ್ಲ ನಮ್ಮ ಡಿ ಬಾಸ್ಗೆ ಏನದ ಹೊಡೆದ. ಏ ಈ ಕಡೆ ಬಾರಲ್ಲ ಆಂಟಿಯ ಗಾಡಿ ಬರತ್ತಾವ ಅಲ್ಲಿ.
ಇಲ್ಲ ಹೆಡ್ಡೆ ಐತೆ.
ಹೋಡ್ ಗೈಸ್, ಫೈನಲಿ ಗೈಸ್ ಈಗ ನಾ ಬೆಳ್ಳ ಕಾಣಕತ್ತೀರಿ. ಯಾಕೆ ಬ್ಲರ್ ಆಗೈತ್ರಿ ಫೇಸ್.
ಊಟ್ರಿ
ಮಾಡ್ಬೇಕ್ರಿ. ನೀರ್ ಬಾಟಲ್ ತಗೋತೀರ ನಮೀಗ?
ಊಟ
ನೀರ್ ಬಾ ಏ ಮೇಘವ ಬಾಟಲ್, ನೀರ್ ಬಾಟಲ ಅಲ್ಲಿ
ಬಾಟ್ಲೆ ನೀರು ಹೋಗ್ಯಾವ ತಾಯವದ ಒಳಗೆ ಇರ್ತಾವ ಬಾ.
ಪ್ರಭು, ನೀವೇನಿಲ್ಲಿ ಇವನ್ನೇ ನೋಡ್ತೀರಾ? ಕಂಜೂಸ್ ನನ್ ಮಗ.
ಎಲ್ಲಿ ಒಳಗ ಅಲ್ಲೇ ಇರ್ತಾನ ಹಿಡ್ಕೋ, ಅಲ್ಲೇ ಇರ್ತಾನ ಈಗ.
ಫಿಲ್ಟರ್ ನೀರು ಇರ್ತಾವ. ಇವ್ರನ್ನ ಯಾಕೆ ತೋರ್ಸ್ಬೇಕ್ರಿ? ನನ್ನೇ ತೋರ್ಸಿ.
ನಾ ನಾ ನನ್ನ ತಮ್ಮ ಎಷ್ಟ್ ಹೈಟ್ ಆಗಿಲ್ಲ ನೋಡ,
ಕಾಲ್ ಎತ್ತರ್ಸತನ ಅಂದೆ.
ಎಷ್ಟ್ ಹೈಟ್ ಆಗ್ಯಾನ ನೋಡ್ದು.
ಹಲೋ, ನೀರು ಬಾಟಲ್ ತಂಬ್ರು.
ನಾನು ಎಷ್ಟ್ ಹೈಟ್ ಆಗ್ಯಾನ ನೋಡು.
ತುಂಬ ಒಂದಿಟ್ಟು
ಐವತ್ತು ರೂಪಾಯಿ ಕೊಡತ್ತೇನ್ರಿ ಗೈಸ್.
ಯಾರೈತೆ ಅಂತ ಅನ್ನೋದಿಲ್ಲ, ಗೊತ್ತೈತೆ ನನಗೂ.
ತಲೆ ನುಸಾಕತ್ತ ಎಷ್ಟ್ ಸಲ ಅಡ್ಡಾಡಿನಂದ್ರ ನಾ ಮನಿಗ್ ಹೋಗಿ ಎಟ್ಟ ಬಂದ್ವಿ ಹೋದ್ವಿ ಮತ್ ಬಂದ್ವಿ ಮೂರ್ ಸಲ ಅಡ್ಡಾಡಿವಿ ನಾವು.
ನಾ ಹತ್ತು ರೂಪಾಯಿ ತಗೋತೇನೆ ಮೂರ್
ಗೈಸ್ ಏನಾಗಿದ್ ಗೊತ್ತೇನ್ರಿ, ಅದು ಹುರುಪ್ಲೆ ಇಲ್ಲಿ ನೋಡ್ರಿ, ಒಂದು ಹುರುಪಿಲೆ ಬರತ್ತಿದ್ದೀವ್ರಿ ಗೈಸ್.
ಅಣ್ಣ.
ಬರ್ಬೇಕಂದ್ರ ನಡಕ ಹೇಳಿದ್ದೆ ನಿಮ್ಗೆ, ನೆಕ್ಸ್ಟ್ ಹೇಳಾಕತ್ತಿದ್ದೆ, ಕಟ್ ಮಾಡೇನು ಏನು ಮಾಡಿ ಗೊತ್ತಿಲ್ರಿ. ಅಲ್ಲಿ ಅವಾಗ ತಮ್ಮಾಗ ಭೇಟಿ ಆಗೋಣ ಅಂತ ಅನ್ಕೊಂಡಿವ್ರಿ ಗೈಸ್. ಅಲ್ಲಿ ದೊಡ್ಡ ಬೆಂಕಿ ಹತ್ತಿ ಬಿಡ್ತ್ರಿ, ಸಿಗ್ನಲ್ ಜಂಪ್ ಹತ್ತಿದ್ರಿ. ಅದೇನು ಅನ್ನೋದು ಆಮೇಲೆ ನಿಮ್ಗೆ ಹೇಳ್ತೇನೆ ರೀ. ಅಲ್ಲಿ ನೀರು ಕಾಣಲ್ಲಾಗ್ಯಾನ, ದಾರಿ ಕಾಣದಾಗಿದೆ ರಾಘವೇಂದ್ರನೇ, ಮನಸ್ಸಿಗೆ ಬಂತು ಬಿಟ್ಟೋಕೆ ಒಬ್ಬಳೆ.
ಬರ್ತಾನ.
ಹೋರ್ ನೀವ
ಮತ್ತೇನು ತಮ್ಮ ತಿನ್ನಾಕ?
ಜ್ಯೂಸ್ ತೊಂಬ ಅಂತ ಹೇಳೋದು.
Juice juice juice
juice ಯಾವ್ದ
ನಾವ್ ಯಾಕೆ ಅವ್ರು ಕೊಡ್ಬೇಕ್ರಿ? ನಾ ಒಬ್ಬ ತಿಂತೀನಿ.
ಸ್ಟಿಂಗ್
ಹೋಗ್ ನೀನ ಯಾವ್ದ
ನಾ ಹೇಳ ರೆಕಾರ್ಡಿಂಗ್ ಕಿಡ್ಸ್ ನೋಡ್ರಿ ಗಾಯ್ಸ್ ಗಾಯ್ಸ್ ಗಾಯ್ಸ್
ಬಂದ್ರೆ ಏನ್ ತಗೋರಿ ತಗೋ ಗೈಸ್. ಈಗ ಒಂದು ಚಾನಲ್ ಮಾಡ್ಬೇಕಂತ ಮಾಡ್ಯಾನಂತ್ರಿ, ಇಕ್ಕಿರಿ ಚಾನಲ್ ಮಾಡ್ತಾಳಂತ್ರಿ ಗೈಸ್. ಇರು ಚಾನಲ್ದಾಗ ನಿನಗೆ ಮಗ ತೋರ್ಸಂಗಿಲ್ಲ, ಓಡಾಡೋಕಲ್ಲ ಏನು ಚಾನಲ್ ಮಾಡ್ತಾನ ನೋಡ್ರಿ.
ಆ
ಮೊಸಳಿ ನೋಡ್ರಿ ಇದ್ರದ್ದು. ಆರಾಮದಿಲ್ಲ? ಊಟ
ಸ್ಟಿಂಗರ್ ತರ್ಬೇಕಂತ ನೋಡ್ರಪ್ಪ. ಏನ್ ಹೇಳುದು ಇವ್ರಿಗೆ?
ಯಾರ ಊಟ?
ನಾ ಬೇಕ್ರಿ ನಿಂದಿರ್ಸಿ ಹೋಗಿ.
ಆ ಇವತ್ತು ಬರ್ತಾಂತಿಲ್ಲ.
ಏನ ಬೆಳಗಿಂದ ಬರೇ ಬರ
ಇಲ್ಲ ಬಿಡ್ರಿ ಗೈಸ್, ಬೆಳಗ್ಗೆ ರೀ.
ಜಲ್ದಿ ಕೊಡೋಣ ನಂಗೆ.
ನಾವೀಗ ಒಂದು ಜ್ಯೂಸ್ ತರೋ ದಾರಿ ಕಾಯತ್ತೇವ್ರಿ. ತಗೊಂಬಾರಲ್ಲ ಪಟಕನ. ನಾವ್ ಹಿಂಗೆ ಹೋಗ್ಬೇಕ್ರಿ. ಹಿಂಗೆ ಹೋಗ್ಯಾರ ಅಲ್ಲೇ ದೊಡ್ಡ ಮಾಲ್ಗಳು ಅದಾವ್ರಿ. ಮಾಲ್ ಒಳಗೆ ಹೊಕ್ಕೊಂದು ಏನಂದ್ರ ಹೊಕ್ಕಂದು ಏನಂದ್ರ ಏನಂದ್ರ
ನೀ ಯಾಕಿಂತ ಕ್ವೇನ್ ಹಾಕೊಂಬಂದಿ ಈ ಡ್ರೆಸ್ ಒಳಗ?
ಅದು ಸಾರಿ ರೀ, ಇದು ಕಿವ್ಯಾನ ತೆಗಿಬೇಕ್ರಿ ಅವು. ಇದಕ್ಕೆ ಏನಾಗಿತ್ತಂದ್ರ ನಾ ಬೇರೆ ಡ್ರೆಸ್ ಹಾಕೊಂಡಿದ್ದೆ.
ಅಯ್ಯ.
ಹಿಡ್ಕೊಂದಿಷ್ಟ ನಾ ಬೇರೆ ಡ್ರೆಸ್ ಹಾಕೊಂಡಿದ್ದೆ ರೀ ಗೈಸ್. ಏ ಚಂದ ಕಾಣಲ್ಲ ಕಿವ್ಯಾನ ತೆಗೆದ್ರ ಅಸಹ್ಯ ಕಾಣ್ತದ ನೋಡ್ರಿ. ಬಿಕಾರಿ ದೊರೆಯಾದೆ ನಾನು, ಆ ಡ್ಯಾಶ್ ಡ್ಯಾಶು ಡ್ಯಾಶ್ ಡ್ಯಾಶು ಇಲ್ಲ, ಎಲ್ಲ ಇದ್ದು ಇಲ್ಲದಂತಾಗಿದೆ ನಮ್ಮ ಈ ಜೀವನ.
ಸ್ಟಿಂಗ್ ಐತೇನ? ಒಂದು ಸ್ಟಿಂಗ್ ಕೊಡೋಣ. ಒಂದು ಸ್ಟಿಂಗ, ಒಂದು ಒಂದು ಲೀಟ್ರ್ ಕೋಲ್ಡ್ ಬಾಟ್ಲಿ, ಫುಲ್ ಕೋಲ್ಡ್ ಕೊಡೋಣ ಎರಡು.
ಗೈಸ್, ನಾ ಸ್ಟಿಂಗ್ ಕುಡಿಯೋದೇನು? ಸ್ಟಿಂಗ್ ಸಣ್ಣ ಹುಡುಗರು ಕುಡಿಬಾರ್ದು. ಸಣ್ಣ ಹುಡುಗರು ಸ್ಟಿಂಗ್ನ ಕುಡಿಬಾರ್ದು ಗೈಸ್. ಹಾಂ,
ಗಾಳಿ ಎಲ್ಲ ಕೆಂಪಗಾಗೈತ್ರಿಪ್ಪ.
ಕುಡಿ ಕುಡಿ. ಕಲ ಕಲ್ಲ
ನಿನಕಿ ಶಾನೆ ಅದೇನ. ನಾವೀಗ ಅಲ್ಲಿ ದೊಡ್ಡದದ ನೋಡ್ರಿ, ಮೇನ್ ಕಾಣಿಸಲ್ರಿ ಅದ.
ಮುಂದೈತ್ಲ.
ಆ ಮಾಲ್ ಒಳಗ ಅಲ್ಲಿ ಒಳಗೆ ಏನೇನು ಮಾಡ್ತೀವಿ, ಏನೇನು ಇಲ್ಲ, ಏನೇನು ಕಿತಾಪತಿ ಮಾಡ್ತೀವಿ, ಏನೇನು ತಗೋತೀವಿ, ಏನೇನು ತಿಂತೇವೆ ಗೊತ್ತಿಲ್ರಿ. Let's go, ಮಾಲಿಗೆ ಹೋಗುಂ ಬರ್ರಿ.
ಗೈಸ್, ನಿಮಗೆ ಚಲೋ ಚಲೋ ಡ್ರೆಸ್ಗಳನ್ನ ಕೊಡ್ತೀನಿ ಗೈಸ್. ಯಪ್ಪ, ಒಂಬತ್ತು ನೂರು ರೂಪಾಯಿ ಅಂತ.
ಗೈಸ್ ಗೈಸ್ ಅಂತ ನೀವು
ಎಂತ ಹಂಗಪ್ಪ.
ನೀವು ಅಂಥವೆಲ್ಲ ನೋಡ್ಬಾರ್ದು.
कैसा लगा मेरा मजाक?
ಮ್ಯಾಲ ಹೋಗೊಂಬರ್ರಿ,
ಮ್ಯಾಲೆ ಇರೋದು ಕಟ್ ಮಾಡಿ ಕಟ್ ಮಾಡಿ.
ಬ್ಯಾರೆ ಹೋಗೊಂಬ ಬರ್ರಿ.
ಸರ.
ನಮ್ಮ ಗೈಸ್ಗೊಂದು ಮಾತು ಹೇಳ್ಬೇಕು ಬಾ.
ಗೈಸ್ ಗೈಸ್ ಅನ್ಕೋತ ಬಂದ ನೋಡ್ರಿಪ್ಪ.
ಅಂದನಲ್ಲೋ ನನ್ನ ಕೊಂದ ಬಿಟ್ಟನಲ್ಲ ಅಕ್ಕ ಅಂದನಲ್ಲೋ ನನ್ನ ಕೊಂದ ಬಿಟ್ಟನಲ್ಲೋ.
ಹತ್ರ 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 ಮೆಟ್ಗಟ್ಟಿ ಹತ್ರ ನೂರ ಹತ್ತು ಮೆಟ್ಗಟ್ಟಿ
ಗೈಸ್ ಏನು ಸಿಗಾತನೇ ಇಲ್ಲ ರೀ ಗೈಸ್, ನಾ ಹುಡ್ಕ್ಯಾಡೋದು ಏನು ಸಿಗಾತಿಲ್ರಿ ಗೈಸ್.
ಅಂಡ್ ಮ್ಯಾಲ ಹೋಗ್ಬರ್ರಿ.
ಇಲ್ಲಿ ಬೇಡ, ಆ ಸೈಡ್ ಬಾ.
ಆ ಸೈಡ್
ಹಾಂ, ಈಗ ನೆಕ್ಸ್ಟು ಶಾಪಿಂಗ್ ಮಾಲ್ಗೆ ಹೋಗಕ್ಕ ಅಡ್ಡಾಡೋದ್ರಿ, ಶಾಪಿಂಗ್ ಮಾಡೋದ್ರಿ.
ಇಲ್ಲಿ ಮ್ಯಾಲ ಇರ್ತಾವ ಇರ್ತಾವ ಇಲ್ಲಿ ಬ್ರ್ಯಾಂಡ್ಗಳು ಇರ್ತಾವ ಇಲ್ಲಿ.
ಟಿ ಶರ್ಟ್ ಅಡ್ಡ ತೊಗೊಳೋದು
ಟಿ ಶರ್ಟ್ ಬರೀ ಟಿ ಶರ್ಟ್.
ಮ್ಯಾಲದಾವ್ಯವ.
ನೋಡ್ರಿ. ಮನೆ ಸಾಮಾನೆಲ್ಲ ಮುಗಿಸ್ಕರ್ ನಾವೀಗ ನಮ್ಮ ತಮ್ಮಗ ಅಂದ್ರೆ ನಮ್ಮ ಡುಮ್ಮಣ್ಣಗ ಅರ್ಬಿ ತೊಗೊಳಕ್ಕೆ ಬಂದೀವ್ರಿ ಗೈಸ್. ಅವ ನೋಡ್ರಿ ಹೆಂಗೆ ನೋಡತ್ತ ನಿನ್ಕಿ ನಿಕ್ಕಿ ಅವ್ರ ಅಕ್ಕನ ಕೇಳಕತ್ತಾರ್ರಿ ಗೈಸ್. ನಾನಂತೂ ಡಿಂಗಿಲಲ್ಲ ಡಿಂಗಿಲಲ್ಲ ಅಂತ ಆ ಕಡೆ ಈ ಕಡೆ ಶೂಟಿಂಗ್ ಮಾಡೀನಿ. ಹೊರಗಡೆ ನೋಡ್ರಿ ಕಾಜನ್ಯಾಗ ಮಸ್ತ್ ಕಾಣತೈತ್ರಿ. ಡುಬಕ್ಕಂದು ಜಿಗದು ಕೊಟಕ್ಕಂತಿದ್ದೆ ಖರೆ, ಆದ್ರೆ ಬ್ಯಾಡ ಅಂತ ಹರಸಾಹಸ ಮಾಡಕ್ಕೆ ಹೋಗಲಿಲ್ಲ. ಅರ್ಬಿ ನೋಡ್ರಿ, ದೊಡ್ಡಣ್ಣನ ಅಣ್ಣ ಆಗ್ಯಾನ್ರಿ ನಮ್ಮ ತಮ್ಮನ. ನಾನು ಹಂಗೆ ಹಿಂಗೆ ನೋಡ್ಕೊಂತ ಅಂತ ನೋಡತ್ತಿದ್ದೆ. ಅವಾಗ ಯಾವ್ದು ಚಂದ ಅನಿಸ್ತೈತಿ ಅದನ್ನು ನೋಡ್ಬೇಕಂತ ಕರೆ ಅವ ತಿಪ್ಪರ್ಲಾಗ ಹಾಕಕತ್ತಿದ್ದೆ ಖರೆ. ಆದರೂ ನಮಗೆ ಯಾವ್ದು ಬೇಕು ಅದನ್ನು ಹಾಕ್ಕೊಂಡು ಕಳಿತಮ್ಮ ಹಾಕ್ಕೊಂಡು ಕಳಿತಮ್ಮ ಅಂತಂದಿವಿ ನೋಡ್ರಿ. ಈಗ ಹಾಕ್ಕೊಂಡು ಹಾಕ್ಕೊಂಡು ಕಳ್ಯಾಕತ್ತಾನ್ರಿ ಗೈಸ್. ಅದ್ರಾಗ ಎದ್ರಾಗ ಚಂದ ಕಾಣ್ತಾನ ನಮಗೂ ಗೊತ್ತಿಲ್ಲ. ಕುಂಡಿ ಹೆಂಗೆ ಆಡ್ತಾನ ನೋಡ್ರಿ, ಕುಂಡಿ ಬುಲ್ಲೆ ಕುಂಡಿ ಸಂಗೆ ಬುಲ್ಲೆ. ಯಾಕಲ್ಲ ಕುಂಡಿ ಯಾಕೆ ಆಡ್ತಿಲ್ಲ ಅಂತೆ?
ನನ್ನ ಇಷ್ಟ ಅದನ್ನೇ ಕೇಳ್ತಿ.
ನಾನು ಅಲ್ಲೇ ಗೈಸ್, ನಂಗೆ ಏನು ಸಂಬಂಧ ಇಲ್ಲ, ನಾ ಏನು ಕೇಳಿಲ್ರಿ ಗೈಸ್. I am innocent you know.
ಏನ್ ಗೈಸ್ ಗೈಸ್ ಏನ್ ತಲೆ ತಿಂತೀನಿ?
ಅನಾರ ಆದ್ರೆ ಊಟಕ್ಕೆ ಹೇಳಕ್ಕೆ ಹೇಳಿದ್ರಿ ನಮ್ಮ ಅವ್ವಾರ, ಅದಕ್ಕೆ ಹೇಳಕ್ಕೆ ಬಂದಿದ್ದೆ. ಆರಾಮದಿರಲ್ರಿ?
ಆರಾಮಿಲ್ರಿ.
ಇದು ಡ್ರೆಸ್ ಬರೀದು ನೋಡ್ರಿ ಅನಾರ.
ಮತ್ತು ರೊಕ್ಕ ಕೊಟ್ಟಿರ್ತದ, ಕಲ್ಲು ಕೊಟ್ಟಿರಲ್ಲ.
ಓ, ನಮ್ಮ ಡೈಲಾಗ್ ನಮಗೆ ಏನ್ರಿ?
ಹಾಂ, ನಿಮ್ಮ ಡೈಲಾಗ್ ನಿಮಗೆ.
ಹಾಂ, thank you so much ರೀ. ಹಾಂ ಬರ್ರಿ. ತಿಂಡಿ ಆಗದ ತಿಂಡಿ ಆಗದಪ್ಪ.
ಹೆಂಗೆ ಕಾಣತ್ತೀನಿ? ಹಾಂ, ಮತ್ತು ಊಟ
ಊಟ ಮಾಡ್ಸೋಣ ನಡೀತೈತಿ. ಈಗಾಗಲೇ ಬಿರಿಯಾನಿ ತಿಂದು ಬಂದಿದ್ದೆ, ಏನಾದ್ರು ಒಂದು ಮಾಡಿಸ್ ನೋಡಿ.
ಎಲ್ಲಿ? ಹಾಂ.
ಇವ್ರಿಗೆಲ್ಲ ಬ್ಯಾಸದ ಪಾಪ ನೆಲಕ್ಕೆ ಕುಂತಾರ್ದ ಗೈಸ್. ಏನು ಮಾಡೋದಪ್ಪ ಜೀವನ ರೀ ಇದು. ಅದ ಇದು ಅದು ಕನ್ಫ್ಯೂಷನ್ ಆಗದನ್ರಿ ಅವ.